ಅದೊಂದು ಕಾಲ ಇತ್ತು. ಬರೀ ಒಬ್ಬ ಯೋಗ ಗುರುವಾಗಿದ್ದೆ ನಾನು. ನನ್ನ ಹತ್ರ ತಮ್ಮ ಸಮಸ್ಯೆಗಳನ್ನು ಹೇಳಿ ಪರಿಹಾರ ಕೇಳಿಕೊಂಡು ಬರ್ತಕ್ಕಂಥ ಒಂದು ತಂಡ ಇತ್ತು. ಭಾಳ ಭಾಳ ಜನ ಬರ್ತಿದ್ದರು. ಸೊ ಆ ದಿಶೆಯೊಳಗೆ ನಾನು ಅನಿವಾರ್ಯವಾಗಿ ಯೋಗದ ಜೊತೆಗೆ ಯಂತ್ರ ಮಂತ್ರ ತಂತ್ರಗಳನ್ನ ಕಲಿಬೇಕಾಯಿತು. ಅದರಾಗ ಅನೇಕ ಕಡೆ ಹೋಗಿ ಕೇರಳ, ಮಧ್ಯಪ್ರದೇಶ, ಉತ್ತರ ಕಾಶಿ, ಆನಂತರ ಹರಿದ್ವಾರ, ದಿಲ್ಲಿ, ಇಲ್ಲೆಲ್ಲ ಕಡೆ ಅಡ್ಡಾಡಿ, ಈವನ್ ಇಲ್ಲಿ ನಮ್ಮ ಪಾವಗಡ, ಪಾವಗಡಕ್ಕೂ ಹೋಗಿದ್ದೆ. ಹೌದಾ, ಅಲ್ಲೆಲ್ಲ ಕಲ್ತು ಬಂದೆ, ಅಗ್ರಗಣ್ಯನಾಗಿದ್ದೆ. ಆದ್ರೆ ಮುಂದೆ ಇದೊಂದು ಎಂಥ ಇದು ಇಂಥ ಜ್ಞಾನ ಬೇಕಾಗಿಲ್ಲ ಅನ್ನಿಸ್ತು. ಯಾಕಂದರೆ ನಿಮ್ಮಿಂದಾಗಿಯೇ ಅನೇಕ ಜನ ಅನೇಕ ಸಮಸ್ಯೆಗಳನ್ನ ಕೇಳ್ಕೊಂಡು ಬರ್ತಿದ್ರಲ್ಲ, ಅದರಿಂದಾಗಿ ನಾನು ಬೇಸತ್ತು ಬಿಡ್ತಾ ಬಂದೆ. ಆದರೆ ಈ ನಡುವೆ ಒಂದು ಹತ್ತು ಹದಿನೈದು ಜನ ತಾಂತ್ರಿಕರಿಗೆ, ತಾಂತ್ರಿಕ ನನ್ನ ಶಿಷ್ಯರಿಗೆ ತಾಂತ್ರಿಕ ಜ್ಞಾನವನ್ನು ನೀಡಿದ್ದೆ. ಸೊ ಒಂದು ಸಲ ಏನಾಯಿತು, ಒಬ್ಬಾತ ನನಗೆ ಚಾಲೆಂಜ್ ಮಾಡಿದ. ನೀವು ತಂತ್ರ ಮಂತ್ರ ಯಂತ್ರ ಅಂತ ಬೊಗಳೆ ಬಿಡಬೇಡ್ರಿ, ಇವೆಲ್ಲ ಸುಳ್ಳು, ಹಾಗೆ ಹೀಗಂದ. ನನಗೆ ಇರಿಟೇಟ್ ಮಾಡಿದ. ಇರಿಟೇಟ್ ಮಾಡಿದ ಕೂಡಲೇ ಯಂತ್ರ ಮಂತ್ರ ತಂತ್ರದ ಪರಿಣಾಮ ನಿನಗೆ ಮಾಡಿ ತೋರಿಸಲ ಅಂತಂದೆ. ಮಾಡಿ ನೋಡೋಣ ಅಂತ ಚಾಲೆಂಜ್ ಮಾಡಿದ. ಆದರೆ ನಾನು ಮಾಡಲಿಕ್ಕೆ ಹೋಗಲಿಲ್ಲ. ನನ್ನ ಶಿಷ್ಯರ ಕಡೆ ಎಲ್ಲಿ ಏನು ಕೇಳಬೇಡಿ, ಕರ್ಕೊಂಡು ಹೋದೆ. ಅವನ ಆ ಕಡೆ ಕುರ್ಚಿ ಮೇಲೆ ಕೂಡಿಸಿದ ಆತ. ನನ್ನ ಗುರುಗಳಿಗೆ ಹಿಂಗೆ ಚಾಲೆಂಜ್ ಮಾಡಿ ಅಂದ ಮನಸ್ಸಿನೊಳಗೆ ಅಂದ. ಆ ಕುರ್ಚಿ ಮೇಲೆ ಕೂಡಿಸಿದ. ಎದುರುಗಡೆ ಒಂದು ಗೊಂಬೆ ತೆಗೆದುಕೊಂಡ. ಗೊಂಬೆ ತೆಗೆದುಕೊಂಡು ಅದ್ರ ಕೂಡಿ ಏನು ಮಾಡ್ತಾ ಇದ್ನೋ ಅದೆಲ್ಲ ಆಗ್ತಾ ಇತ್ತು. ನನ್ನ ಉಳಿಸ್ರಿ ಉಳಿಸ್ರಿ, ನಾ ಸಾಯ್ತೀನಿ ಸಾಯ್ತೀನಿ ಒದರಾಗ ಹತ್ತಿದ, ಚೀರಾಕ್ ಹತ್ತಿದ. ನಂಬ್ತೀನೋ ಇಲ್ಲ ಈಗ ಈಗರ ಅಂತಂದ್ರೆ ನಂಬ್ತೀನೋ ಯಪ್ಪೋ ಅಂತಂದ. ಅವಾಗ ಅದ್ರ ಪರಿಹಾರ ಮಾಡಿದ, ಇಳುವು ಮಾಡಿದ. ಹ್ಞೂ ಸೊ ಈ ಅಹಂಕಾರ ಬಿಟ್ಬಿಡ್ಬೇಕು ನಿಮ್ಮ ಮನುಷ್ಯ. ಹ್ಞೂ ನಮ್ಗೆ ಯಾಕೆ ಹಂಗೆ ಚಾಲೆಂಜ್ ಮಾಡ್ತೀವಪ್ಪ ಅಂದ್ರೆ ನಮ್ಗೆ ಏನು ಧಾಡಿ ಆಗಿರೋದಿಲ್ಲಲ್ಲ, ಏನೂ ಆಗಿರದು ಇದ್ದಾಗ ಈ ಥರ ಚಾಲೆಂಜ್ ಬರ್ತಾವೆ. ಹ್ಞೂ ಮನುಷ್ಯನಿಗೆ ಏನಾದರೂ ಆದಾಗ ಸಗಣಿ ತಿನ್ನೋದ್ರು ತಿಂತಾನೆ, ಗೊತ್ತಾ? ಹಾಂ, ಅದಕ್ಕೆ ಅಹಂಕಾರ ಪಡಬೇಡಿ. ಎಲ್ಲದಕ್ಕೂ ಒಂದು ಮಿತಿ ಅದ, ಎಲ್ಲದಕ್ಕೂ ಒಂದು ಶಕ್ತಿ ಅದ, ಹೌದಾ? ಸೊ ನಿಮ್ಮ ಅಹಂಕಾರಕ್ಕೆ ಮಿತಿ ಇರಲಿ, ಪ್ರತಿಯೊಂದು ಶಕ್ತಿಯನ್ನು ನಂಬ್ರಿ, ನಂಬಿಕೆಯಲ್ಲಿ ಫಲ ಅದ. ಶ್ರೀ ಗುರುದೇವ್.